Gold Suresh ಅವರು ಔಟ್ ಆಗಿದ್ದಾರೆ. ಎಸ್, ಒಂದು ಫ್ಯಾಮಿಲಿ ವಿಚಾರದಿಂದಾಗಿ ಒಂದು ಎಮರ್ಜೆನ್ಸಿ ಇರುತ್ತೆ. ಹೀಗಾಗಿ ಒಂದು ಬಿಗ್ ಬಾಸ್ ಕಡೆಯಿಂದ ಧ್ವನಿ ಬರುತ್ತೆ, ಒಂದು ಎಮರ್ಜೆನ್ಸಿ ಇದೆ, Gold Suresh ಅವರು ಈ ಕೂಡಲೇ ಬಿಗ್ ಬಾಸ್ ಮನೆಯಿಂದ ಹೊರಡಬೇಕು, ಪ್ಯಾಕ್ ಅನ್ನ ಮಾಡ್ಕೊಳ್ಳಿ, ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬಕ್ಕೆ ಹೋಗುವುದೇ ತುಂಬಾನೇ ಅನಿವಾರ್ಯ ಆಗಿರುತ್ತೆ. ಈಗಂದು ಹೇಳಿದ ತಕ್ಷಣ Gold Suresh ಅವರು ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾರೆ. ಹನುಮಂತ ಕೂಡ ಅಷ್ಟೇನೆ ತುಂಬಾನೇ ಕಣ್ಣೀರ್ ಹಾಕ್ತಾರೆ. ಯಾಕಂದ್ರೆ ಸುರೇಶ್ ಮಾವ ಅಂತ ತುಂಬಾನೇ ಕ್ಲೋಸ್ ಆಗಿದ್ದಂತವರೇ ಹನುಮಂತ, ಉತ್ತಮವಾದಂತಹ ಒಡನಾಟವೂ ಕೂಡ ಇತ್ತು. ಆದ್ರೆ ಇದೀಗ ಹನುಮಂತ ಅವರು Gold Suresh ಅವರನ್ನ ಬಹಳಷ್ಟು ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. Gold Suresh ಅವರು ತುಂಬಾ ಜೊತೆ ಒಡನಾಟ ಇದ್ದಿದ್ದು ಧನರಾಜ್, ಹನುಮಂತ, ಸೊ ಹೀಗೆ ಸೊ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾರೆ. ಹೋಗುವಂತ ಟೈಮಲ್ಲೂ ಕೂಡ ಕಣ್ಣೀರ್ ಹಾಕ್ತಾರೆ. ಮಿಸ್ you gold ಅಂತ ಕೂಡ ಬರೀತಾರೆ ಸ್ಪರ್ಧಿಗಳು. ತುಂಬಾ ಬೇಸರದ ವಿಚಾರ, ಬಟ್ ಏನು ಮಾಡಕ್ಕಾಗಲ್ಲ, ವಿಧಿಯ ಆಟ ಅಂತ ಅದನ್ನೇ ಅಂತ ಹೇಳೋದು. ಯಾಕಂದ್ರೆ ಕುಟುಂಬದಲ್ಲಿ ಒಂದು ಸಮಸ್ಯೆ ಎದುರಾಗಿದೆ, ಒಂದು ಅವರ ತಂದೆಗೆ, ಬಹುಶಃ ಅವ್ರ ತಂದೆ ಹೋಗಿರ್ಬೋದು, ಆದ ಕಾರಣ ಒಂದು ಎಮರ್ಜೆನ್ಸಿ ಕಾಲ್ ಕೂಡ ಬರುತ್ತೆ. ಧ್ವನಿ ಮೂಲಕ ಬಿಗ್ ಬಾಸ್ ಈ ಒಂದು ವಿಚಾರವನ್ನ ತಿಳಿಸ್ತಾರೆ. Gold Suresh ಅವರು ಆತಂಕ ಪಡ್ತಾರೆ ಅಂತ ಅಲ್ಲಿಯೂ ಕೂಡ ಪ್ರಸ್ತಾಪ ಮಾಡಲ್ಲ. ಈಗಾಗ್ಲೇ Gold Suresh ಅವರು ದೊಡ್ಡ ಮನೆಯಿಂದ ಆಚೆ ಬಂದಾಗಿದೆ. ಹನುಮಂತ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು.